Welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಇಂಗ್ಲೀಷ್ ಪೆಡಗಾಗಿಗೆ ಸಂಬಂಧಪಟ್ಟಂತೆ, ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಕ್ವೆಶನ್ಸ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಪ್ರತಿಯೊಂದು ಎಕ್ಸಾಮಲ್ಲಿ ಅಂತಂದರೆ ಫಾರ್ ಎಕ್ಸಾಂಪಲ್ ಈಗ ಕರ್ನಾಟಕ ಟಿ ಇ ಟಿ ಆಗಿರ್ಬೋದು, ಸಿ ಇ ಟಿ ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, P S T R, G P S T R, ಯಾವುದೇ ಒಂದು ಎಕ್ಸಾಮನ್ನು ತಗೊಂಡಾಗ ಏನಾಗಿರುತ್ತೆ ಅಲ್ಲಿ ಪೆಡಗಾಗಿ ಮೇಲೆ ಅಂತಂದರೆ ಬೋಧನಾ ವಿಧಾನದ ಮೇಲೆ ಕ್ವೆಶನ್ಸ್ ಬಂದೇ ಬರುತ್ತೆ. ಸೊ ನಾವು ಈ ಒಂದು ವಿಡಿಯೋದಲ್ಲಿ ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ಅಥವಾ ಪೆಡಗಾಗಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಕ್ವೆಶನ್ಸ್ ಬರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. First one, test conducted at the entry level of the course to the students is ಅಂತಂದರೆ ಮಕ್ಕಳ ಒಂದು ಸ್ಟೂಡೆಂಟ್ಸ್ನ ಎಂಟ್ರಿ ಲೆವೆಲಲ್ಲಿ ಒಂದು ಸ್ಟೂ ಎಂಟ್ರಿ ಲೆವೆಲಲ್ಲಿ ನಾವು ಟೆಸ್ಟನ್ನು ಕಂಡಕ್ಟ್ ಮಾಡಿದ್ದಾಗ ಅದನ್ನು ನಾವು ಏನಂತ ಕರಿತೀವಿ ಅನ್ನುವಂಥದ್ದು. ಅಂತಂದರೆ ಸ್ಟಾರ್ಟಿಂಗ್ ಅಂತಂದರೆ ಫ ಸ್ಟಾರ್ಟಿಂಗ್ ನಾವು ಏನು ಮಾಡ್ತೀವಿ, ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆದಾಗ ಒಂದು ಟೆಸ್ಟನ್ನು ಕಂಡಕ್ಟ್ ಮಾಡ್ತೀವಿ. ಆಗ ಯಾವ ಆ ಕೋರ್ಸ್ಗೆ ಯಾವ ರೀ ಏನಂತ ಕರಿತೀವಿ ಅನ್ನುವಂಥದ್ದು. ಅಂತಂದರೆ option A achievement test, option B placement test, option C prognostic test, option D diagnostic test. ಅಂತಂದರೆ ಎಂಟ್ರಿ ಲೆವೆಲ್ ಅಂತಂತ ಕೇಳಿದ್ದಾರೆ ಇಲ್ಲಿ. ಎಂಟ್ರಿ ಲೆವೆಲ್ ಅಂತಂದರೆ ಪ್ರಾಥಮಿಕ ಹಂತದೊಳಗೆ ಪ್ರಾಥಮಿಕ ಹಂತದೊಳಗೆ ಮಕ್ಕಳಿಗೆ ಯಾವ ಒಂದು ಟೆಸ್ಟನ್ನು ಮಾಡ್ತೀವಿ ಅನ್ನುವಂಥದ್ದು ಅನ್ನುವಂಥದ್ದು ಪ್ರಶ್ನೆ ಆಗಿರುತ್ತೆ. ಇಲ್ಲಿ ರೈಟ್ ಆನ್ಸರ್ ಡಯಾಗ್ನಾಸ್ಟಿಕ್ ಟೆಸ್ಟ್. ಇಲ್ಲಿ ಡಯಾಗ್ನಾಸ್ಟಿಕ್ ಟೆಸ್ಟ್ ಅಂತಂದರೆ ಏನಂತ, ಇಲ್ಲಿ first one option A achievement test ಅದ. ಅಚೀವ್ಮೆಂಟ್ ಟೆಸ್ಟ್ ಅಂತಂದರೆ ನಾವು ಸಾಧನಾ ಪರೀಕ್ಷೆ ಅಂತ ಹೇಳ್ತೀವಿ. ಇದನ್ನು ನಾವು ಸ್ಟಾರ್ಟಿಂಗ್ ಮಾಡೋದಿಲ್ಲ, ಡಯಾಗ್ನಾಸ್ಟಿಕ್ ಟೆಸ್ಟ್ ಆದಮೇಲೆ ಅಚೀವ್ಮೆಂಟ್ ಟೆಸ್ಟನ್ನು ಮಾಡ್ತೀವಿ. ಇಲ್ಲಿ diagnostic test is the right answer. Diagnostic ಟೆಸ್ಟನ್ನು ನಾವು ಯಾಕೆ ಮಾಡ್ತೀವಿ ಅಂತಂದರೆ, ಈಗ ಮಗು ಒಂದು ಟೆಸ್ಟನ್ನು ಬರ್ದಿರತ್ತೆ, ಎಕ್ಸಾಮನ್ನು ಬರ್ದಿರತ್ತೆ, ಆ ಮಗು ಎಲ್ಲಿ ಮಿಸ್ಟೇಕನ್ನು ಮಾಡ್ತಾ ಇದೆ, ಯಾವ ಏರಿಯಾದಲ್ಲಿ ಮಿಸ್ಟೇಕನ್ನು ಮಾಡ್ತಾ ಇದೆ, ಯಾವ ವರ್ಡ್ಗಳನ್ನು ಮಿಸ್ಟೇಕ್ ಮಾಡ್ತಾ ಇದೆ ಅಂತಂದರೆ ಎಲ್ಲಿ ಆ ಮಗು ತಪ್ಪನ್ನು ಮಾಡ್ತಾ ಇದೆ, ಎಲ್ಲಿ ಮಿಸ್ಟೇಕ್ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಕಂಡುಹಿಡಿಯೋದಕ್ಕೆ ಯಾವ ಕಾರಣಕ್ಕಾಗಿ ಅದೇ ಮಿಸ್ಟೇಕನ್ನು ಮಾಡ್ತಾ ಇದ್ದಾನೆ. ಫಾರ್ ಎಕ್ಸಾಂಪಲ್ ಈಗ ಮಗು ಏನು ಮಾಡ್ತಾ ಇರುತ್ತೆ, ಡಿ ಬದಲಿಗೆ ಬಿ ಬರೀತಾ ಇರುತ್ತೆ, ಬಿ ಬದಲಿಗೆ ಡಿ ಬರೀತಾ ಇರುತ್ತೆ, ಪಿ ಬದಲಿಗೆ ಕ್ಯೂ ಮತ್ತು ಕ್ಯೂ ಬದಲಿಗೆ ಪಿ ಬರೀತಾ ಇರುತ್ತೆ. ಅಂತಂದರೆ ಕನ್ಫ್ಯೂಷನ್ ಇರುತ್ತೆ. ಅಂತಂದರೆ ಯಾಕೆ ಅಲ್ಲೇ ಯಾಕೆ ಮಗು ತಪ್ಪನ್ನು ಮಾಡ್ತಾ ಇದೆ, ಮಿಸ್ಟೇಕ್ ಮಾಡ್ತಾ ಇದೆ, ಈ ರೀತಿಯಾಗಿ ಎರರ್ಸ್ಗಳನ್ನ ಕಂಡುಹಿಡಿಯೋದಕ್ಕೋಸ್ಕರ ಎಂಟ್ರಿ ಲೆವೆಲಲ್ಲಿ ಅಂತಂದರೆ ಪ್ರಾಥಮಿಕ ಹಂತದೊಳಗೆ ಏನು ಮಾಡ್ತೀವಿ, ಡಯಾಗ್ನೋಸ್ಟಿಕ್ ಟೆಸ್ಟನ್ನು ಮಾಡ್ತೀವಿ. Next question number two, a learner can develop quick comprehension following one of the techniques. ಕೆಳಗೆ ಕೊಟ್ಟಿರುವಂಥ ಟೆಕ್ನಿಕ್ಗಳಲ್ಲಿ, ತಂತ್ರಗಳಲ್ಲಿ ಕಲಿಕಾ ಕಲಿಕಾರ್ಥಿ ಅಥವಾ ಲರ್ನರ್ ಯಾವ ರೀತಿಯಾಗಿ ಕಾಂಪ್ರಹೆನ್ಷನನ್ನು ಡೆವಲಪ್ ಮಾಡ್ಕೋತಾನೆ ಅನ್ನುವಂಥದ್ದು. ಕೆಳಗೆ ಕೊಟ್ಟಿರುವಂಥ ನಾಲ್ಕು ಆಪ್ಷನ್ಗಳಲ್ಲಿ ಲರ್ನರ್ ಕ್ವಿಕ್ಕಾಗಿ ಕಾಂಪ್ರಹೆನ್ಷನನ್ನು ಡೆವಲಪ್ ಮಾಡ್ಕೊಳ್ಳಿಕ್ಕೆ ಬಳಸುವಂಥ ಒಂದು ಟೆಕ್ನಿಕ್ ಯಾವುದು ಅನ್ನುವಂಥದ್ದು. ಅಂತಂದರೆ ಈಗ ವಿದ್ಯಾರ್ಥಿ ಏನು ಮಾಡ್ತಾ ಇದ್ದಾನೆ, ಅವನಿಗೆ ಒಂದು ಇನ್ಫಾರ್ಮೇಷನ್ ಬೇಕಾಗಿದೆ. ಸೊ ಅವನು ಕಿಕ್ ಕ್ವಿಕ್ಕಾಗಿ ಬೇಗನೆ ಇನ್ಫಾರ್ಮೇಷನನ್ನು ಪಡೀಲಿಕ್ಕೆ ಬಳಸುವಂತಹ ತಂತ್ರ ಯಾವುದು ಅನ್ನುವಂಥದ್ದು. Option A, reading at a glance. Option B, skimming and scanning. Option C, read the first and the last sentence. Option D, read only nouns and adjectives ಅನ್ನುವಂಥದ್ದು. ಅಂತಂದರೆ ಫಸ್ಟ್ ಏನು ಹೇಳ್ತಾರೆ, ರೀಡಿಂಗ್ ಅಟ್ ಅ ಗ್ಲಾನ್ಸ್ ಅಂತಂದರೆ ಮೇನ್ ಓದ್ಬಿಡೋದು, ಒಂದು ಸಲ ಓದ್ಬಿಡೋದು ಅನ್ನುವಂಥದ್ದು. ಸ್ಕಿಮ್ಮಿಂಗ್ ಆ್ಯಂಡ್ ಸ್ಕ್ಯಾನಿಂಗ್ ಅಂತಂದರೆ ಮೇನ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ಏನು ಬೇಕಲ್ಲ ಅದನ್ನು ಮಾತ್ರವನ್ನೇ ಓದುವಂಥದ್ದು. Option C, read the first and last sentence, first sentence ಮತ್ತು ಲಾಸ್ಟ್ ಸೆಂಟೆನ್ಸನ್ನು ಓದೋದು. Option D, read only the nouns and adjectives, nouns ಮತ್ತು ಅಡ್ಜೆಕ್ಟಿವ್ ಮಾತ್ರವನ್ನೇ ಓದುವಂಥದ್ದು. ಇಲ್ಲಿ ರೈಟ್ ಆನ್ಸರ್ ಸ್ಕಿಮ್ಮಿಂಗ್ ಮತ್ತು ಸ್ಕ್ಯಾನಿಂಗ್ ಅನ್ನುವಂಥದ್ದು, ಆಪ್ಷನ್ ಬಿ. ಇಲ್ಲಿ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಕೂಡ ಏನಾಗಿರುತ್ತೆ, ಈ ಸ್ಕಿಮ್ಮಿಂಗ್ ಮತ್ತು ಸ್ಕ್ಯಾನಿಂಗ್ ಮೇಲೆ ಬಹಳಷ್ಟು ಕ್ವಶನ್ಸ್ಗಳು ಅರೇಸ್ ಆಗುವಂಥದ್ದು. ವೆರಿ ಇಂಪಾರ್ಟೆಂಟ್ ಟಾಪಿಕ್ ಏನಂತಂದರೆ ಸ್ಕಿಮ್ಮಿಂಗ್ ಮತ್ತು ಸ್ಕ್ಯಾನಿಂಗ್ ಅನ್ನುವಂಥದ್ದು. ಇಲ್ಲಿ ಸ್ಕಿಮ್ಮಿಂಗ್ ಮತ್ತು ಸ್ಕ್ಯಾನಿಂಗ್ ಅನ್ನುವಂಥದ್ದು ಏನಂತಂದರೆ, ಈಗ ಇನ್ವಿಟೇಷನ್ ಕಾರ್ಡ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಇನ್ವಿಟೇಷನ್ ಕಾರ್ಡ್ ಅಂತ ಬಂದಾಗ ನಾವಲ್ಲಿ ಏನು ಮಾಡ್ತೀವಿ, ಇನ್ವಿಟೇಷನ್ ಕಾರ್ಡಲ್ಲಿ ಯಾವುದ್ರ ಬಗ್ಗೆ ಇದೆ ಇನ್ವಿಟೇಷನ್. ಈಗ ಫಾರ್ ಎಕ್ಸಾಂಪಲ್ ಹೋಮ್ ಓಪನ್ ಇದೆಯೋ ಅಂತಂದರೆ ಮನೆ ಶಾಂತಿ ಇದೆಯೋ, ಅಥವಾ ಮ್ಯಾರೇಜ್ ಅದನೋ, ಅಥವಾ ಎಂಗೇಜ್ಮೆಂಟ್ ಅದನೋ, ಅಥವಾ ಏನು ಬೇಕು ನಮಗೆ, ಯಾರ್ದಿದೆ, ಎಲ್ಲಿ ಪ್ಲೇಸ್ ಎಲ್ಲಿದೆ ಅಂತಂದರೆ ನಮಗೆ ಏನು ಬೇಕಲ್ಲ ಇನ್ಫಾರ್ಮೇಷನ್ ಅದನ್ನು ಮಾತ್ರವನ್ನೇ ನಾವು ನೋಡ್ತೀವಿ. ಸೊ ಅದಕ್ಕೆ ಸ್ಕಿಮ್ಮಿಂಗ್ ಮತ್ತು ಸ್ಕ್ಯಾಮಿಂಗ್ ಅಂತ ಸ್ಕ್ಯಾನಿಂಗ್ ಅಂತ ಹೇಳ್ತೀವಿ. ಸ್ಕಿಮ್ಮಿಂಗ್ ಮತ್ತು ಸ್ಕ್ಯಾನಿಂಗ್ ಅಂತ ಹೇಳ್ತೀವಿ. So right answer is option B, skimming and scanning. Number question number three, if a student has to know how a word is pronounced, he has to. ಒಬ್ಬ ವ್ಯ ಒಬ್ಬ ವಿದ್ಯಾರ್ಥಿ ಯಾವ ರೀತಿಯಾಗಿ ಒಂದು ವರ್ಡ್ ಪ್ರೊನೌನ್ಸ್ ಮಾಡಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ, ಪ್ರೊನೌನ್ಸ್ ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥದ್ದನ್ನು ತಿಳಿಯಲಿಕ್ಕೆ ಪ್ರಯತ್ನ ಪಡ್ತಿದ್ದಾನೆ ಅಂತಂದರೆ ಅವನು ಏನನ್ನು ಬಯಸ್ತಿದ್ದಾನೆ ಅನ್ನುವಂಥದ್ದು. Option A, by heart the pronunciation of every word, ಪ್ರತಿಯೊಂದು ವರ್ಡನ್ನು ಬೈ ಹಾರ್ಟ್ ಮಾಡುವಂಥದ್ದು. Option B, know the meaning and pronunciation all words, ಪ್ರತಿಯೊಂದು ವರ್ಡ್ಗಳದ್ದು ಪ್ರೊನೌನ್ಸಿಯೇಷನ್ ಮತ್ತು ಅದರ ಮೀನಿಂಗನ್ನು ತಿಳ್ಕೊಳ್ಳಿಕ್ಕೆ. ಆಮೇಲೆ option C, study phonetics as major subject, ಫೊನೆಟಿಕ್ಸನ್ನು major ಸಬ್ಜೆಕ್ಟಾಗಿ study ಮಾಡಲಿಕ್ಕೆ. Option D, look up for the words pronunciation the dictionary. The right answer is look up for the words pronunciation in the dictionary. ಅಂತಂದರೆ ಒಬ್ಬ ವಿದ್ಯಾರ್ಥಿ ಒಂದು ವರ್ಡನ್ನು ಯಾವ ರೀತಿಯಾಗಿ ಪ್ರೊನೌನ್ಸ್ ಮಾಡಬೇಕು ಅನ್ನುವಂಥದ್ದನ್ನು ಕಲಿತಾ ಇದ್ದಾನೆ ಅಥವಾ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ ಅಂತಂದರೆ ಅವ ಏನು ಮಾಡ್ತಿದ್ದಾನೆ, look up for the words pronunciation in the dictionary ಅಂತಂದರೆ ಡಿಕ್ಷನರಿಯನ್ನು ಯೂಸ್ ಮಾಡಲಿಕ್ಕೆ ಬಳಸುವಂಥ ಒಂದು ಟೆಕ್ನಿಕ್ ಇದು. ಡಿಕ್ಷನರಿಯನ್ನು ಬಳಸಲಿಕ್ಕೆ ಮಗು ಡಿಕ್ಷನರಿಯನ್ನು ಬಳಸಬೇಕು, ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ, ಈ ಒಂದು ಟೆಕ್ನಿಕನ್ನು ಟೀಚರ್ ಯೂಸ್ ಮಾಡ್ತಿದ್ದಾರೆ ಅನ್ನುವಂಥದ್ದು.
Next question, when a teacher teaches a lesson by giving explanation only in English, the employed by the teacher is. ಅಂತಂದರೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಇಂಗ್ಲೀಷ್ ಟೀಚರು ಕ್ಲಾಸಲ್ಲಿ ಲೆಸನನ್ನು ಓನ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಮಾತ್ರ ಹೇಳ್ತಾ ಇದ್ದಾರೆ. ಸೊ ಅವರು ಇಂಗ್ಲೀಷಲ್ಲಿ ಮಾತ್ ಇಂಗ್ಲೀಷ್ ಮಾತ್ರವನ್ನು ಇಂಗ್ಲೀಷನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದಾರೆ ಅಂತಂದಾಗ ಇಲ್ಲಿ ಇದು ಯಾವ ಮೆಥಡನ್ನು ಹೇಳುತ್ತೆ ಅನ್ನುವಂಥದ್ದು ಪ್ರಶ್ನೆ. Option A direct method, option B experimental method, option C situation method, option D communicative method. ಇಲ್ಲಿ ರೈಟ್ ಆನ್ಸರ್ ಆಪ್ಷನ್ ಎ ಅಥವಾ ಒನ್ ಡೈರೆಕ್ಟ್ ಮೆಥಡ್ ಅನ್ನುವಂಥದ್ದು. ಅಂತಂದರೆ ನಾವು ಯಾವ ಭಾಷೆಯನ್ನು ಕಲಿಸ್ತಾ ಇದ್ದೀವಿ, ಫಾರ್ ಎಕ್ಸಾಂಪಲ್ ಈಗ ಕನ್ನಡ ಕಲಿಸ್ತಾ ಇದ್ದೀವಿ, ಕನ್ನಡ ಟೀಚರ್ ಅಂತಂದರೆ ಕನ್ನಡದಲ್ಲೇ ಹೇಳುವಂಥದ್ದು. As a English teacher English ಕಲಿಸ್ತಾ ಇದ್ದೀವಿ ಅಂತಂದರೆ ಇಂಗ್ಲೀಷ್ ಟು ಇಂಗ್ಲೀಷ್ ಹೇಳುವಂಥದ್ದು, ಇದು ಡೈರೆಕ್ಟ್ ಮೆಥಡನ್ನು ಹೇಳುವಂಥದ್ದು. ಡೈರೆಕ್ಟ್ ಮೆಥಡ್ ಅಂತಂದರೆ ಯಾವ ಭಾಷೆಯಲ್ಲಿ ಹೇಳ್ತಾ ಇದ್ದೀವಿ, ಯಾವ ಭಾಷೆಯನ್ನು ಟೀಚ್ ಮಾಡ್ತಾ ಇದ್ದೀವಿ, ಯಾವ ಲಿಂಗ್ ಲ್ಯಾಂಗ್ವೇಜನ್ನು ಹೇಳ್ತಾ ಇದ್ದೀವಿ, ಅದೇ ಲ್ಯಾಂಗ್ವೇಜಲ್ಲೇ ಏನು ಮಾಡುವಂಥದ್ದು, ಸ್ಪೀಚ್ ಮಾಡುವಂಥದ್ದು ಅಥವಾ ಟೀಚ್ ಮಾಡುವಂಥದ್ದಕ್ಕೆ ನಾವು ಡೈರೆಕ್ಟ್ ಮೆಥಡ್ ಅಂತ ಹೇಳ್ತೀವಿ. The right answer is direct method. Next question, one of the main demerits of translation method. ಇಲ್ಲಿ ಟ್ರಾನ್ಸ್ಲೇಷನ್ ಮೆಥಡ್ ಅನ್ನುವಂಥದ್ರಲ್ಲಿ ಟ್ರಾನ್ಸ್ಲೇಷನ್ ಮೆಥಡಲ್ಲಿ ಯಾವುದು ಡಿಮೆರಿಟ್ ಯಾವುದು ಅನ್ನುವಂಥದ್ದು, ಡಿಮೆರಿಟ್ ಯಾವುದು ಅನ್ನುವಂಥದ್ದು ಪ್ರಶ್ನೆ. ಆಪ್ಷನ್ ಎ ಅಥವಾ one, it hampers fluency. Option B mental translation. Option three to develop love for mother tongue. Option four to protect one's own interest in a specific language. ಅಂತಂದರೆ one of the main demerits, demerits ಏನು ಅನ್ನುವಂಥದ್ದು ಅಂತಂದರೆ ಟ್ರಾನ್ಸ್ಲೇಷನ್ ಮೆಥಡಲ್ಲಿ ಈಗ ಪ್ರತಿಯೊಂದು ಮೆಥಡಲ್ಲೂ ಕೂಡ ಮೆರಿಟ್ಸ್ ಇರುತ್ತೆ, ಡಿಮೆರಿಟ್ಸ್ ಇರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಟ್ರಾನ್ಸ್ಲೇಷನ್ ಮೆಥಡಲ್ಲಿ ಏನು ಒಂದು ಡಿಮೆರಿಟ್ ಇದೆ, ಏನು ಅಡ್ಡ ಪರಿಣಾಮ ಇದೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಆಪ್ಷನ್ ಏನು ಹೇಳ್ತಾ ಇದ್ದಾರೆ ಅಂದರೆ it hampers fluency, ಫ್ಲೂಯೆನ್ಸಿಯನ್ನು ಹೇಳುತ್ತೆ. ಸೊ ಇದು ಮೆರಿಟ್ ಆಗುತ್ತೆ. ನೆಕ್ಸ್ಟ್ ಮೆಂಟಲ್ ಟ್ರಾನ್ಸ್ಲೇಷನ್ ಅಂತಂದರೆ ನಾವು ಏನು ಮಾಡ್ತೀವಿ ಇಲ್ಲಿ ಟ್ರಾನ್ಸ್ಲೇಷನ್ ಮೆಥಡಲ್ಲಿ, ಈಗ ಫಾರ್ ಎಕ್ಸಾಂಪಲ್ ಈಗ ಕನ್ನಡನ ಅಥವಾ ಇಂಗ್ಲೀಷನ್ನು ಟೀಚ್ ಮಾಡ್ತಾ ಇದ್ದೀವಿ ಅಂದಾಗ ನಾವು ಅಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜನ್ನು ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಮದರ್ ಟಂಗನ್ನು ಯೂಸ್ ಮಾಡ್ತೀವಿ ಅಥವಾ ಅವರಿಗೆ ಗೊತ್ತಿರುವಂಥ ಲ್ಯಾಂಗ್ವೇಜಲ್ಲಿ ನಾವು ಹೇಳಲಿಕ್ಕೆ ಟ್ರೈ ಮಾಡ್ತೀವಿ. ಇದರಿಂದ ಏನಾಗುತ್ತೆ, ಮೆಂಟಲಿ ಒಂದು ಮಗು ಏನು ಮಾಡುತ್ತೆ, ಟ್ರಾನ್ಸ್ಲೇಟ್ ಮಾಡ್ಕೊಳ್ಳುತ್ತೆ. ಈಗ ಇಂಗ್ಲೀಷಲ್ಲಿ ಟೀಚ್ ಮಾಡ್ತಾ ಇದ್ದೀವಿ ಅಂತಂದಾಗ ಆ ಮಗು ತನ್ನ ಭಾಷೆಗೆ ಅಂತಂದರೆ ಮದರ್ ಟಂಗ್ಗೆ ಮೆಂಟಲಿ ಏನು ಮಾಡ್ತಾನೆ, ಟ್ರಾನ್ಸ್ಲೇಷನ್ ಮಾಡ್ಕೊಳ್ತಾನೆ. ಟ್ರಾನ್ಸ್ಲೇಷನ್ ಮಾಡ್ಕೊಳ್ಳೋದ್ರಿಂದ ಸಮ್ಟೈಮ್ಸ್ ಏನಾಗುತ್ತೆ, ಈಗ ಫಾರ್ ಎಕ್ಸಾಂಪಲ್ ಇಂಗ್ಲೀಷಲ್ಲಿ ಸೆಂಟೆನ್ಸ್ ಕನ್ಸ್ಟ್ರಕ್ಷನ್ ಚೇಂಜ್ ಇರುತ್ತೆ, ಕನ್ನಡದಲ್ಲಿ ಕೂಡ ಇಂಗ್ಲೀಷ್ ಕನ್ನಡದಲ್ಲೂ ಕೂಡ ಏನಿರುತ್ತೆ ಒಂದು ವಾಕ್ಯದ ವಿಧಗಳು ಅಥವಾ ವಾಕ್ಯವನ್ನು ಫಾರ್ಮೇಷನ್ ಮಾಡುವಂಥದ್ದು ಚೇಂಜ್ ಇರುತ್ತೆ. ಸೊ ಆಗ ಏನಾಗುತ್ತೆ, ಇದು ಡಿಮೆರಿಟ್ ಆಗಿ ಕನ್ವರ್ಟ್ ಆಗತ್ತೆ ಅನ್ನುವಂಥದ್ದು. ಯಾಕಂತಂದರೆ ಈಗ ಕನ್ನಡದಲ್ಲಿ ಏನಿರುತ್ತೆ, ರಾಮನು ಶಾಲೆಗೆ ಬಂದನು, ಇದು ಒಂದು ವಾಕ್ಯದ ಒಂದು ಫಾರ್ಮೇಷನ್. ಅದೇ ಇಂಗ್ಲೀಷಲ್ಲಿ Ram go to school, ಇಲ್ಲಿ ಏನಾಗುತ್ತೆ? ವರ್ಬ್ ಮತ್ತು ವರ್ಬ್ ಏನಾಗುತ್ತೆ? ಚೇಂಜ್ ಆಗುತ್ತೆ. ಅಂತಂದರೆ ಅದರದ್ದು ಪ್ಲೇಸ್ಮೆಂಟ್ ಚೇಂಜ್ ಆಗುತ್ತೆ. ಸೊ ಈಗ ಮಗು ಅದೇ ರೀತಿಯಾಗಿ, ಈಗ ರಾಮ ಶಾಲೆಗೆ ಬಂದನು, ಅದೇ ರೀತಿಯಾಗಿ ಇಂಗ್ಲೀಷಲ್ಲಿ ಮಾಡಲಿಕ್ಕೆ ಹೋದಾಗ ಏನಾಗುತ್ತೆ? ಇಂಗ್ಲೀಷಲ್ಲಿ ಸೆಂಟೆನ್ಸ್ ಫಾರ್ಮೇಷನ್ ರಾಂಗ್ ಆಗುತ್ತೆ. ಸೊ ಇದು ಮೆಂಟಲ್ ಟ್ರಾನ್ಸ್ಲೇಷನ್ ಏನಾಗುತ್ತೆ? ಡಿಮೆರಿಟ್ ಆಗುತ್ತೆ ಅನ್ನುವಂಥದ್ದು ಟ್ರಾನ್ಸ್ಲೇಷನ್ ಮೆಥಡಲ್ಲಿ. Next next question, the kind of comprehension developed through the skill of scanning is. ಇಲ್ಲಿ ಮತ್ತೆ ಸ್ಕ್ಯಾನಿಂಗ್ ಮೇಲೆ ಒಂದು ಕ್ವಶನ್ ಬಂದಿರುವಂಥದ್ದು. ಕಾಂಪ್ರೆಷನ್ ಡೆವಲಪ್ಮೆಂಟ್ ಮಾಡುವಾಗ ಇಲ್ಲಿ ಸ್ಕ್ಯಾನಿಂಗನ್ನು ಯೂಸ್ ಮಾಡ್ತೀವಿ, ಅದು ಯಾವ ರೀತಿಯಾಗಿ ಕಾಂಪ್ರಹೆನ್ಷನ್ನ ಡೆವಲಪ್ ಮಾಡುತ್ತೆ ಅನ್ನುವಂಥದ್ದು. Option A global comprehension, option two referential comprehension, option C evaluative comprehension, four local comprehension. The right answer is four, option four local comprehension. ಅಂತಂದರೆ ಕಾಂಪ್ರಹೆನ್ಷನ್ ಡೆವಲಪ್ಮೆಂಟ್ ಅಂತಂದರೆ ಇಲ್ಲಿ ಸ್ಕ್ಯಾನಿಂಗ್ ಅನ್ನುವಂಥದ್ದು ಲೋಕಲ್ ಕಾಂಪ್ರಹೆನ್ಷನ್ ಆಗಿರತ್ತೆ. ಇನ್ ಡೀಟೇಲ್ ಆಗಿ ಇದ್ರ ಬಗ್ಗೆ ನಾವು ತಿಳ್ಕೊಬೇಕು, ಸ್ಕ್ಯಾನಿಂಗ್ ಬಗ್ಗೆ, ಸ್ಕಿಮ್ಮಿಂಗ್ ಬಗ್ಗೆ ಅಂತಂದರೆ ಇಲ್ಲಿ ನಾವು ಏನು ಮಾಡಬೇಕು, ಬೋಧನಾ ವಿಧಾನಗಳು ಅಂತ ಹೇಳಿ ಬರುತ್ತೆ. ಅದರ ಮೇಲೆ ಅಂತಂದರೆ ಮೆಥಡ್ಸ್ ಆಫ್ ಟೀಚಿಂಗ್ ಅಂತ ಬರುತ್ತೆ. ಅವುಗಳನ್ನು ನಾವು ಇನ್ ಡೀಟೇಲ್ ಆಗಿ ಓದಿದಾಗ ಏನಾಗತ್ತೆ, ಕಂಪ್ಲೀಟಾಗಿ ಅಂಡರ್ಸ್ಟ್ಯಾಂಡ್ ಆಗತ್ತೆ. ಸೊ ಇಷ್ಟು ಕ್ವೆಶನ್ಸು ಮೆಥಡಾಲಜಿ ಮೇಲೆ ಮತ್ತು ಪೆಡಗಾಗಿ ಮೇಲೆ ಸಂಬಂಧಪಟ್ಟಿರುವಂಥ ಕ್ವೆಶನ್ಸು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಸೊ ನೆಕ್ಸ್ಟ್ ಇದೇ ರೀತಿ ಬೇರೆ ಟಾಪಿಕ್ ಮೇಲೆ ವಿಡಿಯೋಗಳು ಬೇಕಿದ್ದಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching, keep watching, thank you all.